ಪಟ್ಟಣದ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಹೊಲದಪ್ಪ ಅವರು ಆಯ್ಕೆಯಾಗಿದ್ದಾರೆ. ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅಭಿನಂದಿಸುವ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ಮಾತನಾಡಿ, ಹೊಲದಪ್ಪ ರವರು ಬಹು ಅನುಭವಿಯಾದ ನಾಯಕರು. ಅವರು ಹಿಂದೆಯೂ ಹಲವು ಬಾರಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾಗಿ ಹಾಗೂ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಬಾರಿ ಸಹ ಕಾಂಗ್ರೆಸ್ ಪಕ್ಷ ಹಾಗೂ ಬ್ಯಾಂಕಿಗೆ ಉತ್ತಮ ಹೆಸರು ಹಾಗೂ ಕೀರ್ತಿ ತರುವ ಮೂಲಕ ರೈತರ ಸೇವೆಯಲ್ಲಿ ಶ್ರೇಷ್ಠತೆ ತೋರಬೇಕೆಂದು ತಿಳಿಸಿದ್ದಾರೆ.
ಮೊದಲನೇ ಅವಧಿಗೆ ನಮ್ಮ ಹೊಲದಪ್ಪರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಮಮತಾ ಅವ್ರನ್ನ ಆಯ್ಕೆ ಮಾಡಿದ್ದಾರೆ.
ಮಮತಾ ಮಮತಾ ಮಮತಾ
ಇವತ್ತು ನಾನು ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರುಗಳ್ನು ವಿಶ್ವಾಸಕ್ಕೆ ತಗೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಧ್ಯಕ್ಷರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಖಂಡಿತ.
ಹಾಗೆ ಸದಸ್ಯರಲ್ಲೂ ಕೂಡ ನಾನು ಕೇಳ್ಕೊಳ್ಳೋದಂದರೆ, ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಎಲ್ಲರೂ ಕೂಡ ನೀವೆಲ್ಲರೂ ಸಹಕರಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ರಿಗೂ ಅವಕಾಶ ಸಿಗುತ್ತೆ, ಕಾಲಾವಕಾಶ ಸಿಗುತ್ತೆ. ಸ್ವಲ್ಪ ದಯವಿಟ್ಟು ಸಹನೆಯಿಂದ ತಾವೆಲ್ಲರೂ ಸೌಹಾರ್ದದ ಸೌಹಾರ್ದತೆಯಿಂದ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಸಹಕರಿಸ್ಬೇಕು. ಹಾಗೆ ಬ್ಯಾಂಕ್ನ ಏಳಿಗೆಗೆ ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ರೈತರುಗಳಿಗೆ ಅನುಕೂಲ ಆಗೋ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇದೇ ಸಂದರ್ಭದಲ್ಲಿ ಅವರು ಪಿಎಲ್ಡಿ ಬ್ಯಾಂಕ್ನಲ್ಲಿ ಒಟ್ಟು ಹದಿನಾಲ್ಕು ನಿರ್ದೇಶಕ ಸ್ಥಾನಗಳಿವೆ. ಇವುಗಳಲ್ಲಿ ಹನ್ನೊಂದು ಸ್ಥಾನಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಸತತವಾಗಿ ಮೂರನೇ ಬಾರಿಗೆ ಕಾಂಗ್ರೆಸ್ ಬೆಂಬಲಿತರು ಅಧಿಕಾರಕ್ಕೆ ಬಂದಿರುವುದು ಸಂತಸದ ವಿಚಾರವಾಗಿದೆ ಎಂದು ತಿಳಿಸಿದ್ದಾರೆ.
ಬೇರೆ ನಮ್ಮ ಪಕ್ಷದ ನಾಯಕರಾದಂಥ ನಿತಿನ್ ವೆಂಕಟೇಶ್ ಅವರೇ, ನಮ್ಮ ಕ ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವರು, ನಮ್ಮ ಆತ್ಮೀಯ ಹಿರಿಯರು ಆದಂಥ ಸನ್ಮಾನ್ಯ ಕೆ ವೆಂಕಟೇಶ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಪಕ್ಷದ ಮುಖಂಡರೇ, ನನ್ನ ಆತ್ಮೀಯ ಎಲ್ಲ ನಿರ್ದೇಶಕರುಗಳೇ, ನಿರ್ದೇಶಕರೇ, ಈ ದಿವಸ ನಮ್ಮನ್ನು ಪಕ್ಷದ ವರಿಷ್ಠರು, ಪಕ್ಷದ ನಾಯಕರು ಎಲ್ಲರೂ ಸೇರಿ ನಮ್ಮನ್ನು ಈ ಈ ಒಂದು ಬ್ಯಾಂಕಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಿ. ಹದಿನೈದು ತಿಂಗಳು ನಾವು ಪಕ್ಷ ಏನು ಹೇಳ್ತೋ ಆ ಪ್ರಕಾರ ನಡ್ಕೊಂಡು ಹದಿನೈದು ತಿಂಗಳ ನಂತರ ಇನ್ನೊಬ್ಬರಿಗೆ ನಾವು ಬಿಟ್ಕೊಡೋಕ್ಕೆ ತಯಾರಿದ್ದೀವಿ. ನನ್ನ ಆಯ್ಕೆ ಮಾಡೋಕ್ಕೆ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಮತ್ತು ನಮ್ಮೆಲ್ಲ ನಿರ್ದೇಶಕರುಗಳಿಗೆ ಎಲ್ರಿಗೂ ಸಹ ಮತ್ತು ಮೊಟ್ಟ ಮೊದಲಾಗಿ ನಮ್ಮ ಸಚಿವರಾದಂಥ ಕೆ ವೆಂಕಟೇಶ್ ಅವರಿಗೆ, ಅವರ ಪುತ್ರರಾದಂಥ ನಿತಿನ್ ವೆಂಕಟೇಶ್ ಅವರಿಗೆ ಮತ್ತು ಪಕ್ಷದ ಎಲ್ಲ ಮುಖಂಡರುಗಳಿಗೆ, ನಮ್ಮ ನಿರ್ದೇಶಕರಿಗೆ ಎಲ್ರಿಗೂ ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸ್ತೇನೆ ನಾನು.
ಎಲ್ರಿಗೂ ನಮಸ್ಕಾರ. ತಮಗೆಲ್ರಿಗೂ ಗೊತ್ತಿರೋಂಗೆ ಪಿ ಎಲ್ ಡಿ ಬ್ಯಾಂಕ್ನ ಹದಿನಾಲ್ಕು ಸದಸ್ಯರುಗಳ ಸಂಖ್ಯೆಯಲ್ಲಿ ಹನ್ನೊಂದು ಆ, ಜನ ನಮ್ಮ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಾವು ಐದು ವರ್ಷ ಅವಧಿನ ನಾಲ್ಕು ಅವಧಿಗಳಿಗೆ ವಿಂಗಡಣೆ ಮಾಡಿ ಪ್ರತಿಯೊಬ್ಬ.
ಅಲ್ಲದೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ಅಭಾವವಿದ್ದ ಸಂದರ್ಭದಲ್ಲಿ ಸಹಕಾರ ಸಂಘಗಳು ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಮೂಲಕ ಆರ್ಥಿಕ ಶಕ್ತಿ ತುಂಬಿದ ಸಂಘಟನೆಗಳು ನೆನಪಿಸಿಕೊಂಡು, ಇಂತಹ ಸಂಸ್ಥೆಗಳಲ್ಲಿ ಅಧಿಕಾರಕ್ಕೆ ಬಂದವರು ರೈತರ ನೆರವಿಗೆ ನಿಂತು ಪಕ್ಷಕ್ಕೆ ಉತ್ತಮ ಹೆಸರು ತರಬೇಕೆಂಬ ಆಶಯ ವ್ಯಕ್ತಪಡಿಸಿದರು. ಹೊಲದಪ್ಪ ಅವರ ನೇತೃತ್ವದಲ್ಲಿ ಬ್ಯಾಂಕ್ ಇನ್ನಷ್ಟು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಎಂಬುದು ಎಲ್ಲಾ ಸದಸ್ಯರ ಆಶಯವಾಗಿದೆ.